ನಾವು ಕನ್ನಡ ಭಾಷೆಯನ್ನ ಉಳಿಸ್ಬೇಕು ಅಂತ ಸಾಕಷ್ಟು ನಾವು ಪ್ರಯತ್ನವನ್ನ ಪಡ್ತೀವಿ. ಸೊ ನೀವು ವಿದೇಶದಲ್ಲಿ ಅಕ್ಕ ಸಂಘಟನೆಯಲ್ಲಿ ಉಪಾಧ್ಯಕ್ಷರಾಗಿ ಇರುವಂಥದ್ದು. ಸೊ ಇದ್ರ ಬಗ್ಗೆ ಮೊದಲನೇದಾಗಿ ನಿಮ್ಮ ಕಾಯಕ ಹೇಗೆ ಶುರುವಾಯಿತು ಅಂತ?
ಅಕ್ಕ ಸಂಸ್ಥೆ ಉದಯವಾಗಿ ಇಪ್ಪತ್ತೈದು ವರ್ಷಗಳು ಕಳೀತು ಇಲ್ಲಿಗೆ.
ನನ್ನ ಎಲ್ಲ ಚಟುವಟಿಕೆಗಳ ಮಧ್ಯ ನನ್ನ ಮತ್ತು ಅಕ್ಕ ಒಡನಾಟ ಎರಡು ಸಾವಿರದ ಆರರಿಂದ ಇದೆ. ಅವಾಗ ಅವಾಗಿನಿಂದ ನಾನು ಆಫೀಸ್ ಬೇರರಾಗಿ ಕೆಲಸ ಮಾಡಿದ್ದೀನಿ. ವೇರಿಯಸ್ ಪೊಸಿಷನ್ಸ್ ತೊಗೊಂಡು ಉಪಾಧ್ಯಕ್ಷ ಆಗಿದ್ದೆ, ಜಾಯಿಂಟ್ ಟ್ರೆಷರರ್ ಆಗಿದ್ದೆ, ಬೋರ್ಡ್ ಆಫ್ ಡೈರೆಕ್ಟರ್ ಆಗಿದ್ದೆ, ಈಗ ಮತ್ತೆ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿದ್ದೀನಿ.
ಬೆಂಗಳೂರಲ್ಲೇ ತಗೊಂಡ್ರೆ ಸಾಕಷ್ಟು ಜನ ಇಂಗ್ಲಿಷ್ ಅನ್ನೇ ಜಾಸ್ತಿಯಾಗಿ ಮಾತಾಡ್ತಾರೆ, ಸ್ಟೈಲಿಶ್ ಆಗಿ ಇಂಗ್ಲಿಷ್ ಮಾತಾಡ್ತಾರೆ, ಕನ್ನಡವನ್ನೆಲ್ಲ ಒಂದ್ ಕಡೆ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇಲ್ಲಿಗೂ ಮತ್ತೆ ಅಲ್ಲಿಗೂ ಕಂಪೇರ್ ಮಾಡಿದ್ರೆ.
ಸ್ಪೆಷಲ್ ಪ್ರೋಗ್ರಾಮ್ಸ್ಗಳನ್ನ ಒಂದು ಇಂಡಿಪೆಂಡೆಂಟ್ ಆರ್ಗನೈಸೇಷನ್ಸ್ ಲೈಕ್ ಅಕ್ಕ ಅಥವಾ ಇನ್ನೊಂದು ಬೇರೆ ಕನ್ನಡ ಆರ್ಗನೈಸೇಷನ್ಗಳು ಅವರು ಒಂದು ಎಕ್ಸ್ಟ್ರಾ ಒಂದು ಎಫರ್ಟ್ನ ತಗೊಂಡು ಒಂದು ಪ್ರೋಗ್ರಾಮ್ಗಳನ್ನ ಹಾಕೊಂಡು ಇದನ್ನು ಪ್ರಮೋಟ್ ಮಾಡುವಂಥ ಕೆಲಸ ಮಾಡಿ.
ಓಕೆ ಸರ್, ಇನ್ನು ಅಕ್ಕ ಸಮ್ಮೇಳನಕ್ಕೆ ಯಾವ ಕಡೆಯಿಂದೆಲ್ಲ ಜನ ಬರ್ತಾರೆ? ಅಂದ್ರೆ ನಮ್ಮ ಭಾರತೀಯರು ಹೋಗ್ತಾರೆ, ಜೊತೆಗೆ ವಿದೇಶದವರು ಯಾವ ಕಡೆಯಿಂದೆಲ್ಲ ಬರ್ತಾರೆ?
ವಿದೇಶದಲ್ಲಿ ನಾವು ಇದುವರೆಗೂ ನೋಡಿರುವಂಥದ್ದು ಅಮೇರಿಕದ ಎಲ್ಲ ಐವತ್ತು ರಾಜ್ಯದಲ್ಲೂ ಜನ ಇದೆ, ಕನ್ನಡಿಗರಿದ್ದಾರೆ. ಎಲ್ಲ ಕಡೆಯಿಂದ ಅವರು ಫ್ಲೈಟ್ ಹಾಕ್ಕೊಂಡು ಅದಕ್ಕೆ ಅಂತ ಬರ್ತಾರೆ. ಇದರ ಜೊತೆ ಪಕ್ಕದ ರಾಜ್ಯ, ಪಕ್ಕದ ದೇಶ ಆಗಿರೋ ಕ್ಯಾನಡಾ, ಕೆನಡಾಯಿಂದ ಬರ್ತಾರೆ. ಲಾಸ್ಟ್ ಟೈಮ್ ಟ್ವೆಂಟಿ ಏಯ್ಟೀನಲ್ಲಿ ಆಸ್ಟ್ರೇಲಿಯಾಯಿಂದ ಬಂದಿದ್ದರು, ಯು ಕೆಯಿಂದ ಬಂದಿದ್ದರು, ಲಂಡನ್ನಿಂದ ಬಂದಿದ್ದರು. ಎಲ್ಲ ದೇಶದಿಂದನೂ ಬರ್ತಾ ಇದ್ದಾರೆ, not just from India and America. So ಹೀಗಾಗಿ ಅದು ತುಂಬ ದೊಡ್ಡ ಪ್ರೋಗ್ರಾಮ್ ಅದು.
ಇಲ್ಲಿ ನಮ್ಮ ಭಾರತೀಯರು ಎಲ್ಲ ಅಮೆರಿಕ ಹೋಗಿ ಅಲ್ಲಿರೋ ಯೂತ್ಸ್ ಇಂಗ್ಲಿಷ್ ಬಿಟ್ಟು ಕನ್ನಡವನ್ನ ಮಾತಾಡ್ತಾರೆ ಅಂತ ಬಂದಾಗ ನಿಮ್ಗೆ ಯಾವ ತರ ಅನ್ಸುತ್ತೆ?
ಭಾರಿ ಖುಷಿ ಆಗ ಹೆಮ್ಮೆ ಆಗುತ್ತೆ, ಯಾ ತುಂಬ ಹೆಮ್ಮೆ ಆಗುತ್ತೆ. ಈ ನಮ್ಮ ಅಧ್ಯಕ್ಷರು ಹೇಳ್ದಾಗೆ ಸ್ಕೂಲ್ ಲೆವೆಲಲ್ಲಿ ಅದನ್ನು ತಂದುಬಿಟ್ರೆ, ಈಗಾಗಲೇ ತಮಿಳ್ ಬಂದಿದೆ, ಅವರು ರೆಗ್ಯುಲರ್ ಸ್ಕೂಲಲ್ಲಿ ತಮಿಳ್ ಹೇಳ್ಕೊಡ್ತಾರೆ ಮಕ್ಕಳುಗಳು, they can choose Tamil. ಅದೇ ಥರ ತೆಲುಗುನು ಬಂದಿದೆ, ನಾವು ಅದನ್ನು ಕನ್ನಡನ ತರಬೇಕಂತ ತುಂಬ ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ, ಅಂದ್ರೆ ಈಗ ಶ್ರಮ ಪಡ್ತಾ ಇದ್ದೀರಾ ಕನ್ನಡ ಕೂಡ ತರಬೇಕು ಅನ್ನುವ.
ಹೌದು, ಹಾಂ, ಅವ್ರ ಕರಿಕ್ಯುಲಮಲ್ಲಿ ಬರೋದಕ್ಕೆ.
ಓಕೆ ಓಕೆ ಸರ್, ನೀವೇನು ಹೇಳ್ತೀರಾ ಸರ್, ಯೂತ್ಸ್ ಅದೇ ಇಂಗ್ಲೀಷ್ ಬಿಟ್ಟು ಕನ್ನಡವನ್ನ ಮಾತಾಡಬೇಕು ಅನ್ನೋ ವಿಚಾರಕ್ಕೆ ನೀವೇನು ಹೇಳ್ತೀರಾ? ಅಮೇರಿಕಾದಲ್ಲಿ ಯಾವ ಥರ ನಮ್ಮ ಇಂಡಿಯನ್ಸ್ ಅಲ್ಲಿ ಇಂಗ್ಲೀಷ್ ಮಾತಾಡ್ತಾರಾ ಅಥವಾ ಬರೀ ಕನ್ನಡನ ತುಂಬ ಪ್ರೀತಿ ಮಾಡೋರು ಇದ್ದಾರಾ? ಇದ್ರ ಬಗ್ಗೆ ಏನು ಹೇಳ್ತೀರಾ?
ಮಕ್ಕಳು ಯಾವಾಗಲೂ ಮದರ್ ಟಂಗ್ ಅಂದರೆ ಅವ್ರಿಗೆ ಅದೇ ಮಾತು ಅವ್ರಿಗೆ ಕರೆಕ್ಟಾಗಿ ಅವ್ರಿಗೆ ಒಳಗೋ ತಲೆ ಒಳಗೋಗೋದು. ಬಟ್ ಅವರು ಇಂಗ್ಲೀಷ್ನಲ್ಲಿ ರೆಸ್ಪಾಂಡ್ ಮಾಡಿದ್ರು ಕೂಡ ನಾವು ನಾವು ಮೋಸ್ಟ್ ಆಫ್ the ನಾವು ಇಲ್ಲಿಂದ ಕನ್ನಡಿಗರು, ನಮ್ಮ ಫ್ರೆಂಡ್ಸ್ಗಳು ಎಲ್ಲ ನೋಡಿರೋದೆಲ್ಲ ಕನ್ನಡದಲ್ಲೇ ಮಾತಾಡೋದು ಅವರಿಗೆ. ಕೆಲವು ಮಕ್ಕಳು ತುಂಬ ಬೇಗ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಕೆಲವರು ಮಕ್ಕಳೇನಂದರೆ ಫ್ರೀಕ್ವೆಂಟಾಗಿ ಕರ್ನಾಟಕದಿಂದ ಯು ಎಸ್ಗೆ ಓಡಾಡ್ತಾ ಇರ್ತಾರಲ್ವ, ಇಲ್ಲಿ ಬಂದು ಅವ್ರಿಗೆ ಕನ್ನಡ ಸ್ವಲ್ಪ ಬೇಗ ಕ್ಯಾಚ್ ಮಾಡಿರ್ತಾರೆ. ಮಕ್ಕಳು ಯಾವುದೇ ಲ್ಯಾಂಗ್ವೇಜ್ ಆಗಲಿ ಬೇಗ ಕ್ಯಾಚ್ ಮಾಡ್ಕೊತಾರೆ. ಸೊ ನಾವು ಕನ್ನಡ ಕಲಿ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲ ಮಕ್ಕಳು ಮಾತಾಡೋದನ್ನು ಕಲ್ತರು, ಜೊತೆಗೆ ಬರೆಯೋದನ್ನು ಕೂಡ ಕಲ್ತ್ಕೊಂಡಿದ್ದಾರೆ.
ಮಕ್ಕಳ ಸಂಖ್ಯೆ ಕೂಡ ಜಾಸ್ತಿ ಇದೆಯಾ ಸರ್? ಅಂದ್ರೆ ಕಲಿಯೋದು ಆ ಥರ?
ಮಕ್ಕಳ ಸಂಖ್ಯೆ ತುಂಬ ಇದೆ, ತುಂಬ ತುಂಬ ಇದೆ.
ಹೌದು.
ಈಗ ನಾನು ಇರೋದು Washington D C metro area ಇದರಲ್ಲಿ. ಅಲ್ಲಿ ಸುಮಾರು ಸುಮಾರು ಒಂದು ಹನ್ನೆರಡು ಸಾವಿರ ಜನ ಇರ್ಬೋದು ಅದೇ ಒಂದು ಸರೌಂಡಿಂಗ್ಸ್ನಲ್ಲಿ. ಸೊ ಮಕ್ಕಳು ತುಂಬ ಇದ್ದಾರೆ. ನನಗೆ ತಿಳಿದಿರೋ ಹಾಗೆ ಎಲ್ಲ ಮಕ್ಕಳನ್ನು ನಾವು ಏನೇ ಮಾತಾಡಿದ್ರು ಅರ್ಥ ಮಾಡ್ಕೊತಾರೆ. ಏನಾಗುತ್ತೆ ಅಂದರೆ, ಒಂದ್ಸರಿ ಅವರು ಹೊರಗಡೆ ಹೋದ್ಮೇಲೆ, ಕಾಲೇಜ್ಗೆಲ್ಲ ಹೋದ್ಮೇಲೆ ಅವಕಾಶ ಸಿಗೋದಿಲ್ಲ. ತಂದೆ ತಾಯಿ ಜೊತೆ ಬಿಟ್ಟರೆ ಮತ್ತೆ ಅವ್ರಿಗೆ ಅವಕಾಶ ಸಿಗೋದಿಲ್ಲ. ಬಟ್ ನಮ್ಮ ಉದ್ದೇಶ ಏನಂದರೆ, ಅಟ್ಲೀಸ್ಟು ಅವರು ಮನೆ ಬಿಟ್ಟು ಹೋಗೋದುವರೆಗೆ ಕನ್ನಡನ ಒಂದು ಅವರಿಗೆ ಮಾತಾಡೋದಕ್ಕೆ ಆಗಲಿ ಬರೆಯೋದಕ್ಕಾಗಲಿ ಅದಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡೋದು.
ಓಕೆ, ಅಂದರೆ ನಿಮ್ಮ ಮೇನ್ ಉದ್ದೇಶ ಬಂದು ಯಾವ ಥರ ಇರುತ್ತೆ ಈ ಈ ಒಂದು ಅಕ್ಕ ಸಂಘಟನೆಯ ಮೇನ್ ಉದ್ದೇಶದ ಬಗ್ಗೆ ಮಾತನಾಡೋದು?
ಅಕ್ಕ ಸಂಘಟನೆ ಮೇನ್ ಉದ್ದೇಶ ಅಂದರೆ ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಇದನ್ನು ನಾವು ಪ್ರಚಾರ ಮಾಡೋದು ಇಲ್ಲಿ ಕರ್ನಾಟಕ ರಾಜ್ಯದಿಂದ ಹೊರಗಡೆ, especially America America Canada, North America ಅಂತ ಏನು ಕರಿತೀವಿ, ಅಮೇರಿಕಾ ಮತ್ತು ಕೆನಡಾ ಎರಡು ಬರುತ್ತೆ. ಕನ್ನಡ ಲ್ಯಾಂಗ್ವೇಜು, ಕನ್ನಡ ಕಲ್ಚರ್ನ ಪ್ರಸಾರ ಮಾಡೋದು. ಇದರಲ್ಲಿ ಅಕ್ಕಾದಲ್ಲಿ ಈ ವರ್ಲ್ಡ್ ಕನ್ನಡ ಕಾನ್ಫರೆನ್ಸ್ ಅಂತ ಏನಿದೆ ಅದು ಒಂದು ಭಾಗ. ಸೊ ಇನ್ನೊಂದು ಭಾಗ ಬಂದು ನಾವು ಕನ್ನಡನ ಲ್ಯಾಂಗ್ವೇಜು ಮತ್ತು ಕಲ್ಚರ್ನ ಪ್ರಚಾರ ಮಾಡೋದು. ಅದರಲ್ಲಿ ನಮ್ಮ ಈಗ ಕನ್ನಡ ಕಲಿ ಪ್ರೋಗ್ರಾಮ್ ಅಂತ ಏನಿದೆ ಅದು ಒಂದು ಭಾಗ. ಅದೇನಂದರೆ ನಿರಂತರವಾಗಿ ನಡ್ಕೊಂಡು ಹೋಗ್ತಾರೆ. ಈ ಕನ್ನಡ ಕಾನ್ಫರೆನ್ಸು ಎರಡು ವರ್ಷಕ್ಕೆ ಒಂದ್ಸರಿ ನಡೆಯುತ್ತೆ. ನಾವು ಮೂರು ದಿನದ ಒಂದು ಸಾಂಸ್ಕೃತಿಕ ಹಬ್ಬ ಮಾಡ್ತೀವಿ. ಕರ್ನಾಟಕದಿಂದ ಕವಿಗಳು, ಮತ್ತು ನಮ್ಮ ಮೂವಿ ಲ್ಯಾಂಡಿಂದ ಪ್ರತಿಷ್ಠಿತ ಆ್ಯಕ್ಟರ್ಗಳು, ಆ್ಯಕ್ಟರ್ಸ್ಗಳು ಅವರೆಲ್ಲ ಬರ್ತಾರೆ. ಮತ್ತು ಡ್ರಾಮಾ ಆರ್ಟಿಸ್ಟ್ಗಳು ಬರ್ತಾರೆ, ಸಿಂಗರ್ಸ್ಗಳು ಬರ್ತಾರೆ. ಮತ್ತು ಲೋಕಲ್ ಕನ್ನಡ ಕೂಟಗಳಿದಾವಲ್ಲ, ಅಲ್ಲೂ ಕೂಡ ಭರತನಾಟ್ಯಂ ಕಲ್ತಿರೋರು ಇರ್ತಾರೆ, ಶಾಸ್ತ್ರೀಯ ಸಂಗೀತ ಕಲ್ತಿರೋರು ಇರ್ತಾರೆ. ಅವ್ರಿಗೆಲ್ಲರಿಗೂ ಒಂದು ವೇದಿಕೆಯನ್ನು ಕಲ್ಸಿಕೊಡ್ತೀವಿ. ಮತ್ತು ಎಲ್ಲ ಈ ನಾರ್ತ್ ಅಮೇರಿಕಾದಲ್ಲಿರೋ ಕನ್ನಡಿಗರನ್ನೆಲ್ಲ ಒಟ್ಟಿಗೆ ಕೂರಿಸುವಂಥದ್ದು ಅದು ಒಂದು ಏನು ಗುರಿ ಮತ್ತು ಧ್ಯೇಯ.
ಓಕೆ, ಇನ್ನು ನಾವು ಇವಾಗ ಪ್ರಸ್ತುತ ಅಂದರೆ ಗಮನಿಸಿದ್ರೆ ನಾವು ಈ ಬೆಂಗಳೂರಲ್ಲೇ ತಗೊಂಡ್ರೆ ಸಾಕಷ್ಟು ಜನ ಇಂಗ್ಲೀಷ್ ಅನ್ನೇ ಜಾಸ್ತಿಯಾಗಿ ಮಾತಾಡ್ತಾರೆ, ಸ್ಟೈಲಿಶ್ ಆಗಿ ಇಂಗ್ಲೀಷ್ ಮಾತಾಡ್ತಾರೆ, ಕನ್ನಡವನ್ನೆಲ್ಲ ಒಂದ್ ಕಡೆ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಇಲ್ಲಿಗೂ ಮತ್ತೆ ಅಲ್ಲಿಗೂ ಕಂಪೇರ್ ಮಾಡಿದ್ರೆ ನಿಮ್ಮ ಮಾತು?
ಅದು ಮೂಲೆ ಗುಂಪು ಜನರಲಿ ಏನಾಗುತ್ತೆ ಅಂದರೆ, ನಮ್ಮ ಸರೌಂಡಿಂಗ್ಸ್, ಈಗ ಬ್ಯಾಂಗ್ಳೂರಲ್ಲಿ ಬಂದರೆ, Bangalore is like metro metropolitan city. People from different parts of the country ಎಲ್ಲ ಎಲ್ಲರೂ ಬಂದಿರ್ತಾರೆ. ಸೊ ನಮ್ಮ ಮಕ್ಕಳೇನಂದರೆ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಬೇಕಂದ್ರೆ ಕನ್ನಡದಲ್ಲಿ ಮಾತಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಅವ್ರಿಗೆ. ಸೊ ಅವ್ರೇನು ಮಾಡ್ತಾರೆ, ಇಂಗ್ಲೀಷ್ನಲ್ಲೇ ಮಾತಾಡ್ ಮಾತಾಡ ಅದೇನಾಗುತ್ತೆ, ಅಭ್ಯಾಸ ಆಗಿ ಆಗಿ ಎಲ್ಲೋದ್ರೂ, ಈಗ ಒಂದು ಶಾಪ್ಗೆ ಹೋದ್ರಾಗಲಿ ಇನ್ನೊಂದಾಗಲಿ, ಸೊ ಅವರು ಆಟೋಮೆಟಿಕಲಿ ಕ ಇಂಗ್ಲೀಷನ್ನೇ ಮಾತಾಡ್ತಾ ಇರ್ತಾರೆ. ಬಟ್ ಮನೆಗೆ ಹೋದರೆ ಕನ್ನಡನ ಮಾತಾಡೇ ಮಾತಾಡ್ತಾರೆ. ಅದಕ್ಕೆ ನಾನೇನು ಹೇಳ್ಬೇಕಂದ್ರೆ, ಒಂದು ಸ್ಪೆಷಲ್ ಪ್ರೋಗ್ರಾಮ್ಸ್ಗಳನ್ನ ಒಂದು ಇಂಡಿಪೆಂಡೆಂಟ್ ಆರ್ಗನೈಸೇಷನ್ಸ್ ಲೈಕ್ ಅಕ್ಕ ಅಥವಾ ಇನ್ನೊಂದು ಬೇರೆ ಕನ್ನಡ ಆರ್ಗನೈಸೇಷನ್ಗಳು, ಅವರು ಒಂದು ಎಕ್ಸ್ಟ್ರಾ ಒಂದು ಎಫರ್ಟ್ನ ತಗೊಂಡು ಒಂದು ಪ್ರೋಗ್ರಾಮ್ಗಳನ್ನ ಹಾಕ್ಕೊಂಡು ಇದನ್ನು ಪ್ರಮೋಟ್ ಮಾಡುವಂಥ ಕೆಲಸ ಮಾಡಿ, ಆವಾಗ ಕನ್ನಡ ಕನ್ನಡ ಭಾಷೆ ಸಂಸ್ಕೃತಿ ನಡ್ಕೊಂಡು ಹೋಗ್ತಾರೆ.
ಹೌದು, ಪ್ರೋಗ್ರಾಮ್ಗಳನ್ನ ಮಾಡೋ ಥರ ಜನರಿಗೂ ಕೂಡ ಇಷ್ಟ ಆಗ್ತಾ ಇರುತ್ತೆ.
ಎಲ್ಲರನ್ನೂ ಎಲ್ಲರನ್ನೂ ಸೇರಿಸ್ಕೋಬೇಕು. ಅಟ್ಲೀಸ್ಟ್ ಅವಾಗಲಾದರೂ ಒಂದು ಕನ್ನಡ, ಲೈಕ್ ಇವಾಗ ಅಕ್ಕ ಅಂತಂದರೆ ನಾವು ಅಕ್ಕ ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ ಅದನ್ನ ಎಲ್ಲ ಕಡೆ ನಾವು ಪ್ರಪಂಚದಲ್ಲಿ ಪ್ರಚಾರ ಮಾಡಬೇಕು ಅಂತ ಉಳ್ಕೊಂಡಿರೋದು. ಇಮ್ಯಾಜಿನ್ if ಅಕ್ಕ ನಾವು ಅಮೇರಿಕಾದಲ್ಲಿ ಇರಲಿಲ್ಲ ಅಂದರೆ ಇವತ್ತು ಆ ಒಂದು ಕಲ್ಚರ್ ಕೂಡ ಇರ್ತಾ ಇರಲಿಲ್ಲ.
ನಿಜ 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 ನಿಜ. ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದವರು ಬೇರೆ ಕಡೆ ಹೋದಾಗ ಕನ್ನಡವನ್ನೇ ಮರೀತಾರೆ ಅಂತ ಜನಗಳು ಜಾಸ್ತಿ ಇರುವಾಗ ನಿಮ್ಮಂತ ಈ ಥರ ವ್ಯಕ್ತಿಗಳು ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು. ನಿಜ ಖುಷಿ ಅಂತ ಅನ್ಸುತ್ತೆ ಸರ್.
ಹೊರರ ಹೊರಗಡೆ ನಿಮ್ಮ ಕರ್ನಾಟಕದಿಂದ ಬಿಟ್ಟು ಹೊರಗಡೆ ಹೋಗಿರೋರಲ್ಲಿ ನನಗೆ ಕನ್ನಡ ಬೇಡ ಅನ್ನೋರು ನನಗೆ ಇವತ್ತುವರೆಗೂ ಯಾರು ನಾನು ನೋಡಿಲ್ಲ. ಪ್ರತಿಯೊಬ್ಬರಿಗೂ ಕನ್ನಡ. ಈಗ ನಾವು ನಾವು ಅಕ್ಕ ಒಂದು ಕನ್ವೆನ್ಷನ್ ಅಂತ ನಾವು ಮಾಡಿದಾಗ ಪ್ರತಿಯೊಬ್ಬರು ಬರ್ತಾರೆ. ಅಂದರೆ ಕೆಲವರಿಗೆ ಕರ್ನಾಟಕದಿಂದ ಬರೋಕ್ಕಾಗದೇ ಇರ್ಬೋದು, ಕೆಲವರಿಗೆ ದೂರ ಇರ್ಬೋದು, ಇನ್ನೇನೋ ಪರ್ಸ್ನಲ್ ಇಶ್ಯೂಸ್ ಇರ್ಬೋದು, ಬರೋಕ್ಕಾಗದೇ ಬಿಟ್ಟರೆ ಎಲ್ಲರೂ ಬಂದು ಎಲ್ಲರೂ ಜೊತೆಗೂಡಿ ಮೂರು ದಿನದ ಸಾಂಸ್ಕೃತಿಕ ಹಬ್ಬ ಹಬ್ಬ ಜೊತೆಗೂಡಿ ಆಚರಿಸ್ತಾರೆ.
ಓಕೆ, ನಿಜ, ಖಂಡಿತ ಸರ್. ಇನ್ನು ನೀವು ವೃತ್ತಿಯಲ್ಲಿ ನೀವು ವೈದ್ಯರು, ಸೊ ಈ ಕನ್ನಡ ಪ್ರೀತಿ ನಿಮಗೆ ಹೇಗೆ ಅದೇ ಶುರುವಾಯಿತು ಅಂತ? ಯಾಕಂದರೆ ನೀವು ಕೂಡ ಫುಲ್ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರ್ಬೋದು, ನನಗೆ ಗೊತ್ತಿಲ್ಲ, ಬಟ್ ಯಾ ಸ್ಟಿಲ್ ಹೇಳ್ತಾ ಇರೋದು ಕನ್ನಡದ ಬಗ್ಗೆ ನಿಮಗೆ ಒಲವು ಶುರುವಾಗಿದ್ದು.
ಯಾ ನಾನು ಓದಿದ್ದೆಲ್ಲ ಕ್ರಿಶ್ಚಿಯನ್ ಮಿಷನರಿ ಸ್ಕೂಲಲ್ಲೇ ಓದಿದ್ದು. ನಾನು ಮೆಡಿಸಿನ್ ಮಾಡಿದ್ದು ಆದಿಚುಂಚನಗಿರಿ, ನಮ್ಮ ಬಾಲಗಂಗಾ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ಆಶೀರ್ವಾದದಲ್ಲಿ ಮಾಡಿದ್ದು. ಸೊ ನಾನು ಮುಗಿಸಿದ ತಕ್ಷಣ ಲಂಡನ್ಗೆ ಹೋಗಿ ಅಲ್ಲಿಂದ ಅಮೇರಿಕಾಗೆ ಹೋದೆ. ಅಲ್ಲಿ ಹೋದ ತಕ್ಷಣ ನಾನು ಕನ್ನಡದಲ್ಲಿ ಇನ್ ನನ್ನ ಸ್ಟೂಡೆಂಟ್ ಲೈಫಿಂದನೂ ನಾನು ಕನ್ನಡ ಪ್ರೇಮಿ. ಸೊ ಹಾಗಾಗಿ ನನ್ನ ಕನ್ನಡ ಅಸೋಸಿಯೇಷನ್ ಜೊತೆ ಇನ್ವಾಲ್ವ್.
ಸರ್, ಇನ್ನು ಅಮೇರಿಕಾದಲ್ಲಿ ಕನ್ನಡ ರಾಜ್ಯೋತ್ಸವ ಎಲ್ಲ ಹೇಗಿರುತ್ತೆ?
ಕನ್ನಡ ರಾಜ್ಯೋತ್ಸವ ಹೇಳ್ಬೇಕಂದ್ರೆ ಕನ್ನಡ ಕೂಟಗಳಿಗೆ ಅಮೆರಿಕದಲ್ಲಿ ಒಂದು ದೊಡ್ಡ ಸಂಭ್ರಮ. ಪ್ರತಿಯೊಂದು ಕನ್ನಡ ಕೂಟಗಳು ನವೆಂಬರ್ ನವೆಂಬರ್ನಲ್ಲಿ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಒಂದೊಂದು ವಾರದಲ್ಲಿ ಒಂದೊಂದು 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 ಆ ಥರ ನೋಡಿದ್ರೆ ಐವತ್ತು ಸ್ಟೇಟ್ನಲ್ಲೂ ಕನ್ನಡ ರಾಜ್ಯೋತ್ಸವ ನಡೀತಾ ಇರುತ್ತೆ. ಇಲ್ಲಿ ಕರ್ನಾಟಕದಲ್ಲಿ ಒಂದು ರಾಜ್ಯದಲ್ಲಿ ಕನ್ನಡ ರಾಜ್ಯೋತ್ಸವ ನಡೆದ್ರೆ ಅಮೇರಿಕಾದಲ್ಲಿ ಐವತ್ತು ರಾಜ್ಯದಲ್ಲಿ ಕನ್ನಡ ಕನ್ನಡ ರಾಜ್ಯೋತ್ಸವ ನಡೀತಾ ಇರುತ್ತೆ. ಸೊ ಆವತ್ತಿನ ದಿನ ಭಾಳ ವಿಶೇಷ. ಎಲ್ಲೆಲ್ಲೂ ಕನ್ನಡದ ಇವಾಗ ಹಾಡುಗಳಿರ್ಬೋದು, ಕನ್ನಡ ಹಳೆ ಸಂಸ್ಕೃತಿಯ ನಾಟಕಗಳಿರ್ಬೋದು, ಅದನ್ನೆಲ್ಲ ಆವತ್ತಿನ ದಿನ ಪ್ರದರ್ಶನ ಮಾಡ್ತಾರೆ. ಮತ್ತು ಕೆಲವರು ಕೆಲವು ಕನ್ನಡ ಕೂಟಗಳು ಇಲ್ಲಿನ ಆರ್ಟಿಸ್ಟ್ಗಳನ್ನೆಲ್ಲ ಕರೆಸಿ ಇಲ್ಲಿ ಪ್ರೋಗ್ರಾಮ್ ಮಾಡಿಸ್ತಾರೆ. ಸೊ ಮತ್ತು ಮತ್ತೆ ಹೇಳ್ದಂಗೆ ಹಾಗೆ ಕನ್ನಡ ಕಲಿ ಪ್ರೋಗ್ರಾಮು ಅದ್ರ ಬಗ್ಗೆನೇ ಕೂಡ ವಿಶೇಷವಾದ ಒಂದು ಪ್ರಚಾರ ಕೂಡ ಮಾಡ್ತಾರೆ.
ಓಕೆ ಸರ್, ಇನ್ನೂ ಒಂದು ಕೊನೆಯದಾಗಿ ಕನ್ನಡ ನಾಡಿನ ಜನತೆಗೆ ನಿಮ್ಮ ಒಂದು ಸಂದೇಶ ಹೇಳೋದಾದ್ರೆ?
ಅಕ್ಕ ಸಂಸ್ಥೆಯ ಪರವಾಗಿ ಸಮಸ್ತ ಕನ್ನಡಿಗರಿಗೆ ನಮ್ಮ ನಮಸ್ಕಾರಗಳು. ಮುಂದಿನ ಅಕ್ಕ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ಮೂವತ್ತು, ಮೂವತ್ತೊಂದು ಮತ್ತು ಸೆಪ್ಟೆಂಬರ್ ಮೊದಲ ಮೊದಲನೆಯ ದಿನಾಂಕದಲ್ಲಿ ನಡೆಯುತ್ತೆ. ಈ ವಾಹಿನಿಯ ಮೂಲಕ ನಿಮ್ಮೆಲ್ಲರಿಗೂ ನಾನು ಆದರದ ಸ್ವಾಗತವನ್ನು ಬಯಸ್ತೇನೆ. ಮುಂದಿನ ಸಮ್ಮೇಳನಕ್ಕೆ ಈಗಲೇ ಎಲ್ಲರೂ ಅಣಿಯಾಗಿ ಅಂತ ಕೇಳ್ಕೊತೀನಿ.
Thank you, thank you so much sir. Sir, ನೀವು ಒಂದು ಮಾತು ಹೇಳಿ ಕೊನೆಯದಾಗಿ.
ಏನು ಆ್ಯಡ್ ಮಾಡೋದಿಲ್ಲ. ಸ ಅದೇ ಅಕ್ಕ ಸಂಸ್ಥೆಯ ಪರವಾಗಿ ತಮ್ಮೆಲ್ಲರಿಗೂ ಇಪ್ಪತ್ನಾಲ್ಕನೇ ವರ್ಲ್ಡ್ ಕನ್ನಡ ಕಾನ್ಫರೆನ್ಸ್ಗೆ ಹೃತ್ಪೂರ್ವಕ ಸ್ವಾಗತ ಕೋರಿಸ್ತೀನಿ. ದಯವಿಟ್ಟು ಎಲ್ಲರೂ ಬನ್ನಿ.
Thank you, thank you so much sir. ತಾವು ಇಬ್ಬರು ಕೂಡ ಬಂದು ಅದ್ಭುತವಾಗಿ ಮಾತನಾಡಿದ್ರಿ. So thank you, thank you so much.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಅಕ್ಕ ಸಂಘಟನೆಯ ಅಧ್ಯಕ್ಷರಾದಂತಹ ರವಿ ಬೋರೇಗೌಡ ಹಾಗೂ ಹಾಲಿ ನಿರ್ದೇಶಕರಾದಂತಹ ಡಾಕ್ಟರ್ ನವೀನ್ ಕೃಷ್ಣ ಅವರು ಅಕ್ಕ ಸಂಘಟನೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರು. ಅಮೇರಿಕಾದಲ್ಲಿ ಯಾವ ರೀತಿಯಾಗಿ ಕನ್ನಡದ ಪ್ರೀತಿ ಇದೆ, ಕನ್ನಡದ ಕಂಪು ಯಾವ ರೀತಿಯಾಗಿ ಪಸರಿಸಿದೆ, ಹೀಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರು. ಇದೇ ರೀತಿಯ ವಿಚಾರಗಳಿಗೆ ನೋಡ್ತಾ ಇರಿ EESnje News.